ದೇವ ಶಂಭುವೆ, ಅಲರೇ ರುದ್ರ, ಬಹಲ್ವರೇ ವೀರ, ವಕ್ರತುಂಡ ಮಹಾಕಾಯ, ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಯಾವ ಪ್ರಪ್ರಥಮ ಪೂಜಿತನಾದಂತಹ ಪರಮಹಾ ಗಣಪತಿಗೆ ವಂದಿಸ್ತಾ ಆತ್ಮೀಯ ಶರಣ ಬಂಧುಗಳೇ, ಶರಣರಾಡಿದ ನಾಡು, ಶರಣರು ಬೀಡು ಬಿಟ್ಟಿದ ಬೀಡು, ಇಂತಪ್ಪ ಕಲೆಗಳ ತವರೂರಿಸಿಕೊಂಡಿರುವಂತಹ ಈ ರಾಮನಗರದ ಜಾನಪದ ಲೋಕ ಫಲರೇ ರುದ್ರ ಶ್ರೀಯುತ ಜಾನಪದ ಬಗ್ಗೆ ಅಪಾರವಾದ ಗೌರವವನ್ನು, ಅಪಾರವಾದ ಕನಸನ್ನು ಕಟ್ಟಿದ್ದಂತಹ ಶ್ರೀಯುತ ಎಚ್ ಎನ್ ನಾಗೇಗೌಡರವರನ್ನು ಇಂತಹ ಸುಸಂದರ್ಭದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಆ ದೇವ, ಆ ಶಂಭುವೆ, ಬಲರೇ ಬಹಲ್ವರೇ ವೀರ, ಇಂದು ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯನ್ನು ರಾಜ್ಯ ಅಂತರ್ರಾಜ್ಯಗಳಲ್ಲಿ, ವಿವಿಧ ದೇಶಗಳಲ್ಲಿ ಸಂಕ್ರಾಂತಿಯ ಸಂಭ್ರಮವನ್ನು ಬಹಳ ವಿಜೃಂಭಣೆಯಿಂದ ಯಥಾವಿಧಿಯಾಗಿ ಶಾಸ್ತ್ರೋಕ್ತವಾಗಿ ಆಚರಿಸುತ್ತಿದ್ದಾರೆ. ಫಲರೇ ರುದ್ರ, ಯಾವ ಜಗತ್ತಿಗೆ ಬೆಳಕು ಮತ್ತು ಶಾಖವನ್ನು ಕೊಡುವಂತಹ ಯಾವ ಸೂರ್ಯದೇವನು ಜಗತ್ತಿಗೆ ಶಾಖ ಮತ್ತು ಬೆಳಕನ್ನು ಕೊಡುತ್ತಿದ್ದಾನೆ. ಅವನು ಇಂದಿನ ದಿನ ದಕ್ಷಿಣ ದಕ್ಷಿಣಾಯನದಿಂದ ಉತ್ತರಾಯಣ ಪುಣ್ಯಕಾಲದಲ್ಲಿ ಮಕರ ಲಗ್ನದಲ್ಲಿ ಪ್ರವೇಶಿಸುತ್ತಿದ್ದಾನೆ. ಇಂತಪ್ಪ ಸೂರ್ಯದೇವರನ್ನು ಮನಸಾರ ನೆನೆಯುತ್ತಾ ನಮ್ಮ ಹಳ್ಳಿಗಾಡಿನ ಜನಗಳು, ರೈತಾಪಿ ವರ್ಗದವರು ಅಂದಿನಿಂದ ಇಂದಿನವರೆಗೂ ಕಾಯಕವೇ ಕೈಲಾಸವೆಂದು ವ್ಯವಸಾಯವನ್ನು ಮಾಡಿ ಬಿತ್ತಿ ಬೆಳೆದು ಕಣದಲ್ಲಿ ರಾಶಿಯನ್ನು ಮಾಡುತ್ತಾರೆ. ಇಂತಪ್ಪ ರಾಶಿಯನ್ನು ಮಾಡಿದಂತಹ ಯಾವ ರೈತಾಪಿ ಜನರು ನಾನೊಬ್ಬನೇ ಹಸಿದು ತಂದರೆ ಸಾಲದು, ನನ್ನಂತೆ ಹಲವಾರು ಉಪಕಸುಬುಗಳಿರುತ್ತಾರೆ. ಆದ ಕಾರಣ ಬಡೆಯು ಬಡಗಿಯವರಿಗೆ ದಾನವನ್ನು ಕೊಡುತ್ತಾರೆ, ಅರ್ಚಕರಿಗೆ ದಾನವನ್ನು ಕೊಡುತ್ತಾರೆ, ಕ್ಷೌರಿಕರಿಗೆ ದಾನವನ್ನು ಕೊಡುತ್ತಾರೆ. ಎಲ್ಲರಿಗೂ ದಾನ ಧರ್ಮಗಳನ್ನು ನೀಡುತ್ತಾ ಉಳಿದ ರಾಶಿಗಳನ್ನು ಭಕ್ತಿಯಿಂದ ಗೌರವದಿಂದ ತನ್ನ ಮನೆಗೆ ಕೊಂಡೊಯ್ಯುತ್ತಾರೆ. ಇಂಥ ಸುಸಿದಿನ ಈ ಸುದಿನದಲ್ಲಿ ಸಂಕ್ರಾಂತಿ ಸಂಭ್ರಮವನ್ನು ಈ ಲೋಕಶ್ರೀಗೆ ಜಾನಪದ ಲೋಕದಲ್ಲಿ ನಮ್ಮ ಕಲಾವಿದರನ್ನು ಕರೆಯಿಸಿ ಆತ್ಮೀಯವಾಗಿ ಗೌರವಿಸಿ ಸ್ವಾಗತಿಸಿ ಗೌರವಿಸಿದಂತಹ ಸಮಸ್ತ ಶರಣ ಬಂಧುಗಳಿಗೆ, ಸಮಸ್ತ ಶರಣ ಬಂಧುಗಳಿಗೆ, ಶಿವ ಶರಣರಿಗೆ ಬಲರೇ ಬಲ್ ಬಲರೆ ಭಲ್ ಬಲರೆ ಭಲ್ ಬಲರೆ ರುದ್ರ ಬಲರೇ ಬಲರೇ ಭಾಲ್ವರೇ ಭಾಲ್ವರೆ ಭಾಲ್ವರೆ ಬಲರೆ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಶಿವನ ಮಗ ಗಂಡುಗಲ್ಲು ವೀರಭದ್ರ. ಎಂಥವ ಕೂಗಿಗೆ ಸಿಂಹದ ಹಿಂದಿನ ಕೆಸರಿನಂತೆ ಗಂಡು ಬೇರುಂಡನಂತೆ ಅಸಮೋಕ್ಷ ರುದ್ರ ಗಂಡುಗಲ್ಲಿ ವೀರಭದ್ರ, ಅಸಮೋಕ್ಷ ರುದ್ರ ಗಂಡುಗಲ್ಲಿ ವೀರಭದ್ರ ತನ್ನ ಸಾವಿರದ ಎಂಟು ಬಿರುದಾವಳಿಗಳನ್ನೊತ್ತಿಕೊಂಡು ದುಷ್ಟರನ್ನು ಸಂಹರಿಸುತ್ತಾ ಸದ್ಭಕ್ತರನ್ನು ಉದ್ಧರಿಸುತ್ತಾ ದೇವ ಮಾದೇವ ಬಾರೋ ಎಂಬ ಭಾವಗೀತೆಯೊಂದಿಗೆ ಗಂಡುಗಲ್ಲಿ ವೀರಭದ್ರನು ರುದ್ರ ನಾಟ್ಯವನ್ನು ಆಡುತ್ತಾ ಎಂತ ಬರುತ್ತಿದ್ದಾನೆ.